ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು 3:45 ಟೈಮ್ ಇವಾಗ. ಈ ಟೈಮಲ್ಲಿ ನಾವು ಭದ್ರಾವತಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾರ ನೋಡಿ. 3 ಗಂಟೆ 45 ನಿಮಿಷ ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಭದ್ರಾವತಿ ಬಸ್ ನಿಲ್ದಾಣ. ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ, ಹೆಂಗೇನಂತ ನೋಡೋಣ. ತುಂಬ ಚಿಕ್ಕ ಬಸ್ ಸ್ಟ್ಯಾಂಡು. ಆಮೇಲೆ ಗೌರ್ಮೆಂಟು ಆ್ಯಂಡ್ ಪ್ರೈವೇಟ್ ಎರಡೂ ಪಕ್ಕ ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಇರೋದು. ನೋಡಿ, ಒಂದು 3-4 ಗಾಡಿ ಕಾಣ್ತಾ ಇದ್ದಾವೆ ಇಲ್ಲಿ. ಯಾವ ಗಾಡಿ ಇದೆ ಒಂದು ನೋಡಿಬಿಡೋಣ. ಹೊಸದುರ್ಗ ಗಾಡಿ ಇದೆ ಒಂದು. ಹೊಸದುರ್ಗ, ಅಂಜಂಪುರ, ತರೀಕೆರೆ, ಶಿವಮೊಗ್ಗ. ನೋಡಿ, ಹೊಸದುರ್ಗ ಶಿವಮೊಗ್ಗ ಗಾಡಿ ಮುಂದೆ ಕಾಣಿಸ್ತಾ ಇರೋದು. ಹೊಸದುರ್ಗ ಶಿವಮೊಗ್ಗ, ಅಂಜಂಪುರ, ತರೀಕೆರೆ, ಶಿವಮೊಗ್ಗ. ಪಕ್ಕದಲ್ಲಿ ಗಾಡಿ ಬಂದ್ಬಿಟ್ಟು ಬೆಂಗಳೂರು Hirekerur ನೋಡಿ. ಬೆಂಗಳೂರು Hirekerur, ಬೆಂಗಳೂರು 5th depot ಗಾಡಿ. ಬೆಂಗಳೂರು ಶಿವಮೊಗ್ಗ, ಹೊನ್ನಳ್ಳಿ, Hirekerur. ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಬೆಂಗಳೂರು ತುಮಕೂರು, ಅರಸೀಕೆರೆ, ಕಡೂರು, ತಿಪಟೂರು, ಶಿವಮೊಗ್ಗ, ಹೊನ್ನಳ್ಳಿ, Hirekerur. ಬೆಂಗಳೂರು Hirekerur ನೋಡಿ ಗಾಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಬೆಂಗಳೂರು 5th depot ಗಾಡಿ ನೋಡಿ, ಬೆಂಗಳೂರು Hirekerur. ಅದಾಗಿ ಇಲ್ಲಿ ಗ್ರಾಮಾಂತರ ಸಾರಿಗೆ ಒಂದಿದೆ. ಬೆಂಗಳೂರು ತರೀಕೆರೆ ನೋಡಿ, ಸಾರಿ ಬೆಂಗಳೂರು ತರೀಕೆರೆ ಅಂತ ಹೇಳಿದ್ರೆ ಭದ್ರಾವತಿ MC ಹಳ್ಳಿ ತರೀಕೆರೆ ಗಾಡಿ. ಶಿವಮೊಗ್ಗ ವಿಭಾಗ ಭದ್ರಾವತಿ ಡಿಪೋ ಸಿಟಿ ಗಾಡಿ ನೋಡಿ, ಭದ್ರಾವತಿ MC ಹಳ್ಳಿ ತರೀಕೆರೆ. ಅದಾಗಿನ ಜಸ್ಟ್ ಮತ್ತೊಂದು ಗಾಡಿ ಬರ್ತಾದೆ ಇಲ್ಲಿ. ಇವಾಗ ಬಂದಿರೋ ಗಾಡಿ ಬಂದ್ಬಿಟ್ಟು ಅರಸೀಕೆರೆ ಡಿಪೋ, ಶಿವಮೊಗ್ಗ ಬೆಂಗಳೂರು ಬೋರ್ಡು. ಹಿಂದ್ಗಡೆ ಅರಸೀಕೆರೆ ಬೆಂಗಳೂರು ಕಾಣಿಸ್ತಾ ಇದೆ. ಮುಂದ್ಗಡೆ ಯಾವುದಿದೆ ನೋಡೋಣ ಒಂದು ಟೈಮು. ಎಸ್ ನೋಡಿ, ಶಿವಮೊಗ್ಗ ಬೆಂಗಳೂರು, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ತಿಪಟೂರು, ಗುಬ್ಬಿ, ತುಮಕೂರು, ಬೆಂಗಳೂರು. ಅರಸೀಕೆರೆ ಡಿಪೋ, ಚಿಕ್ಕಮಗಳೂರು ವಿಭಾಗ ಅರಸೀಕೆರೆ ಡಿಪೋ ನೋಡಿ, ಶಿವಮೊಗ್ಗ ಬೆಂಗಳೂರು ನೋಡಿ. ಇಲ್ಲಿ ಟೋಟಲ್ಲು 8 ಪ್ಲಾಟ್ಫಾರ್ಮ್ ಇದೆ ಈ ಬಸ್ ಸ್ಟ್ಯಾಂಡಲ್ಲಿ. ಪ್ಲಾಟ್ಫಾರ್ಮ್ 1 ಬಂದ್ಬಿಟ್ಟು ಕಡೂರು, ಅರಸೀಕೆರೆ, ತುಮಕೂರು, ಬೆಂಗಳೂರು, ಸೇಲಂ, Tiruvannamalai, ಚೆನ್ನೈ, ತಿರುಪತಿ ಹೋಗುತ್ತೆ. ಅಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದು ಪ್ಲಾಟ್ಫಾರ್ಮ್ 1. ಪ್ಲಾಟ್ಫಾರ್ಮ್ 2 ಬಂದ್ಬಿಟ್ಟು ಕಡೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಮೈಸೂರು, ಮಲೆಮಹದೇಶ್ವರ ಬೆಟ್ಟ, ಮಡಿಕೇರಿ, ಕುಣಿಗಲ್ಲು, ಮಂಡ್ಯ, ಕೊಯಮತ್ತೂರು, ಊಟಿ ನೋಡಿ. ಆಲ್ಮೋಸ್ಟ್ ಇಂಟರ್ಸೆಕ್ಟ್ಗಳನ್ನ ಕಾಣಿಸ್ತದೆ ಏನೋ ಇಲ್ಲಿ ಕೊಯಮತ್ತೂರು, ಊಟಿ ಎಲ್ಲ. ಪ್ಲಾಟ್ಫಾರ್ಮ್ 2.
ಪ್ಲಾಟ್ಫಾರ್ಮ್ 3 ಬಂದ್ಬಿಟ್ಟು ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಮಲೆಮಹದೇಶ್ವರ ಬೆಟ್ಟ, ಮಂಗಳೂರು ಪ್ಲಾಟ್ಫಾರ್ಮ್ 3. ಪ್ಲಾಟ್ಫಾರ್ಮ್ 4 ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದು ಹೋಗ್ತಾ ಇರೋದು ಪ್ಲಾಟ್ಫಾರ್ಮ್ 4ಅಲ್ಲಿ. ಪ್ಲಾಟ್ಫಾರ್ಮ್ 5 ರಾಯಚೂರು, ಕಲಬುರಗಿ, ಮಂತ್ರಾಲಯ, ಶಕ್ತಿನಗರ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹೊಸಪೇಟೆ. ಪ್ಲಾಟ್ಫಾರ್ಮ್ 5 ನೋಡಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹೊಸಪೇಟೆ, ರಾಯಚೂರು, ಕಲಬುರಗಿ, ಮಂತ್ರಾಲಯ, ಶಕ್ತಿನಗರ. ಇದು ಪ್ಲಾಟ್ಫಾರ್ಮ್ 5. ಇಲ್ಲಿಗಿದೆ ಶಿವಮೊಗ್ಗ ಗಾಡಿ ನೋಡಿ, ಇದು ಭದ್ರಾವತಿ ಶಿವಮೊಗ್ಗ ನಿಂತಿರೋ ಗಾಡಿ, HR ಗಾಡಿ ಭದ್ರಾವತಿ ಶಿವಮೊಗ್ಗ ಪಾಂಡಿ ಈಗ ಆಗ್ತಾ ಇದ್ದಾರೆ ಜಸ್ಟು ಶಿವಮೊಗ್ಗ ಡಿಪೋ. ಆಮೇಲೆ ಪ್ಲಾಟ್ಫಾರ್ಮ್ 6ಅಲ್ಲಿ ಬಂದ್ಬಿಟ್ಟು ಇರೋದು Shivamogga, Harihara, Davanagere, Haveri, Hubballi, Gadag, Belagavi, Kolhapur, Poona. Platform 6. Platform 7 Shivamogga, Sagara, Honnavar, Karwar, Gokarna, Kollur, Kundapur, Bhatkal, Panaji. Platform 8 ಬಂದ್ಬಿಟ್ಟು ತರೀಕೆರೆ, ಗ್ರಾಮಾಂತರ ಸಾರಿಗೆ. ಅವೆಲ್ಲ ಪ್ಲಾಟ್ಫಾರ್ಮ್ 8ಅಲ್ಲಿ ಹೋಗೋದು ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ. ಇಷ್ಟು ಟೋಟಲ್ಲು 8 ಪ್ಲಾಟ್ಫಾರ್ಮ್ ಇದೆ. ಆಮೇಲೆ ಇದಲ್ದ ಪಕ್ಕದಲ್ಲೇ ಈ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಬಂದ್ಬಿಟ್ಟು ಸಿಟಿ ಬಸ್ ನಿಲ್ದಾಣ, ಪ್ರೈವೇಟ್ ಬಸ್ ನಿಲ್ದಾಣ ಬೇರೆ ಇದೆ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಹೊಸಪೇಟೆ ಗಾಡಿ ನೋಡಿ, ಧರ್ಮಸ್ಥಳ ಶಿವಮೊಗ್ಗ ಹೊಸಪೇಟೆ, ಧರ್ಮಸ್ಥಳ ಉಜಿರೆ, ಚಿಕ್ಕಮಗಳೂರು, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಗಾಡಿ. ಧರ್ಮಸ್ಥಳ ಪುತ್ತೂರು ವಿಭಾಗ, ಧರ್ಮಸ್ಥಳ ಡಿಪೋ, ಧರ್ಮಸ್ಥಳ ಹೊಸಪೇಟೆ ಗಾಡಿ ನೋಡಿ. ಜಸ್ಟ್ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟಿದ್ದು ಧರ್ಮಸ್ಥಳ ಹೊಸಪೇಟೆ ನೋಡಿ ಫ್ರೆಂಡ್ಸ್. ಇಲ್ಲಿ ಒಂದು ಮಹತ್ವದ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದಿಷ್ಟು ಜನ ಸ್ವಯಂ ಸೇವಕರು ಯಾವುದೇ ಬಸ್ ಬರಲಿ, ಯಾರಿಗೆ ನೀರು ಅಂತಾರೆ ಅವರಿಗೆ ಹೋಗಿ ಅವರೇ ಒಂದು ಜಗ್ಗು ಒಂದು ಗ್ಲಾಸ್ ತಗೊಂಡು ಹೋಗಿ ಇದ್ದಲ್ಲಿ ಹೋಗಿ ನೀರು ಕೊಟ್ಟು ಬರ್ತಾರೆ ನೋಡಿ. ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ ಈ ಕೆಲಸ. ಒಳ್ಳೆ ಒಂದು ಸೂಪರ್ ಆಗಿ ಒಳ್ಳೆ ಯಾವುದು ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಮಾಡ್ತಾ ಇರೋದು, ಪ್ರಶಾಂತಿ ಸೇವಾ ಟ್ರಸ್ಟಿಂದ ಒಂದು ಒಳ್ಳೆ ಅದ್ಭುತ ಕಾರ್ಯ ಮಾಡ್ತಾ ಇದ್ದಾರೆ. ಉಚಿತ ಕುಡಿಯುವ ನೀರಿನ ಸೇವೆ. ಬಸ್ಸಲ್ಲಿ ಯಾರೇ ಕೈ ಮಾಡಿ ಕೊಡಿದ್ರು ಇವರೇ ಹೋಗಿ ನೀರು ಕೊಟ್ಟು ಬರ್ತಾರೆ ನೋಡಿ. ಇದೊಂದು ಒಳ್ಳೆಯ ಕಾರ್ಯ ಮಾಡ್ತಾ ಇದ್ದಾರೆ. ಹ್ಯಾಟ್ಸಪ್ ಹೇಳಲೇಬೇಕಲ್ವ ನಾವು ಈ ಥರ ಕಾರ್ಯಗಳಿಗೆಲ್ಲ. ತುಂಬ ಅಪರೂಪ ನಾವು ಈ ಥರ ಕಾಣೋದು. ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೇದಾಗಲಿ ಅವ್ರಿಗೆ. ನೀವು ಜಸ್ಟ್ ಈಗ ಮತ್ತೊಂದು ಗಾಡಿ ಬಂದಿದೆ, ಇವಾಗ ರಿವರ್ಸ್ ಹೋಗ್ತಾ ಇದ್ದಾರೆ ಗಾಡಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು Sirsi ಗಾಡಿ ನೋಡಿ, ಬೆಂಗಳೂರು Sirsi.
Bengaluru Shivamogga Sirsi Shikaripura Shiralakoppa Soraba Banavasi Sirsi. Just ಇವಾಗ ಬಂದಿರೋ ಗಾಡಿ ಹಾಸನ ಶಿವಮೊಗ್ಗ ಗಾಡಿ, ವಯ ಅರಸೀಕೆರೆ ಕಡೂರು ಭದ್ರಾವತಿ ಶಿವಮೊಗ್ಗ. ಶಿವಮೊಗ್ಗ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಇವಾಗ 4 ಗಂಟೆ ಟೈಮು. ಈ ಟೈಮಲ್ಲಿ ಬಂದಿರೋ ಗಾಡಿ ಇಲ್ಲಿ ಹೋಗ್ತಾ ಇದೆ ಗಾಡಿ. ಹಾಸನ ಶಿವಮೊಗ್ಗ ಅರಸೀಕೆರೆ ಕಡೂರು ವಯ. ಅದಾಗಿಂದ ಇಲ್ಲಿ ಗಾಡಿ ಒಂದಿಷ್ಟು ಗಾಡಿ ಬಂದಿದೆ ಇವಾಗ. ಗದಗ ಶಿವಮೊಗ್ಗ ಮೈಸೂರು ಗಾಡಿ ಬಂದಿದೆ ನೋಡಿ ಜಸ್ಟ್ ಇವಾಗ. ಅದಾಗಿನ ಭದ್ರಾವತಿ ಬೆಂಗಳೂರು ಗಾಡಿ ಇದೆ. ಇಲ್ಲಿರೋ ಗಾಡಿ ಗದಗ ಶಿವಮೊಗ್ಗ ಮೈಸೂರು ವಯ ಹಾವೇರಿ ಹರಿಹರ ಕಡೂರು ಅರಸೀಕೆರೆ ಚನ್ನರಾಯಪಟ್ಟಣ KR ಪೇಟೆ ಮೈಸೂರು. ಗದಗ ಶಿವಮೊಗ್ಗ ಮೈಸೂರು ಗಾಡಿ ಗದಗ ಡಿಪೋ ಹೋಗ್ತಾರೆ ಗಾಡಿ. ಗದಗ ಶಿವಮೊಗ್ಗ ಮೈಸೂರು ಹಾವೇರಿ ಹರಿಹರ ಕಡೂರು ಅರಸೀಕೆರೆ ಚನ್ನರಾಯಪಟ್ಟಣ KR ಪೇಟೆ. ಇಲ್ಲಿರೋ ಗಾಡಿ ಬಂದು ಭದ್ರಾವತಿ ಶಿವಮೊಗ್ಗ ಬೆಂಗಳೂರು ಗಾಡಿ. ಭದ್ರಾವತಿ ಕಡೂರು ಅರಸೀಕೆರೆ ಶಿವಮೊಗ್ಗ ತುಮಕೂರು ಬೆಂಗಳೂರು ಇಲ್ಲಿರೋ ಗಾಡಿ. ಇದು ಹೋಗ್ತದೆ ಇವಾಗ ಗದಗ ಶಿವಮೊಗ್ಗ ಮೈಸೂರು ಗಾಡಿ. ಅದಾಗಿನ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂತು, yellapur ಡಿಪೋ ಗಾಡಿ ಬಂದಂಗೆ ಆಯಿತು. ಅದು ಯಾವ್ದು ನೋಡೋಣ. ನೋಡಿ ಈ ಗಾಡಿ ಹೋಗ್ತಾ ಇದೆ ಇವಾಗ. ಗದಗ ಶಿವಮೊಗ್ಗ ಮೈಸೂರು ಗಾಡಿ, ಹರಿಹರ ಹಾವೇರಿ ಕಡೂರು ಅರಸೀಕೆರೆ ಚನ್ನರಾಯಪಟ್ಟಣ KR ಪೇಟೆ ಗಾಡಿ ಹೋಗ್ತಾ ಇರೋದು. ಇವಾಗ ಮಣಿಕಂಠ ಎಕ್ಸ್ಪ್ರೆಸ್ ಗಾಡಿ ಬಂತು. ಅದು ಬೆಂಗಳೂರು ಶಿವಮೊಗ್ಗ yellapur ಗಾಡಿ, yellapur ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಈಗ ಬಂದಿದೆ ಗಾಡಿ ನೋಡಿ, ಇಲ್ಲಿದೆ ಶಿವಮೊಗ್ಗ ಬೆಂಗಳೂರು ಶಿವಮೊಗ್ಗ yellapur ಗಾಡಿ. ಬೆಂಗಳೂರು ತುಮಕೂರು ಕಡೂರು ಭದ್ರಾವತಿ ಶಿವಮೊಗ್ಗ ಶಿಕಾರಿಪುರ ಸೊರಬ Sirsi yellapur ಗಾಡಿ. ಇಲ್ಲಿ yellapur ಡಿಪೋ BS4 ಗಾಡಿ, ಮಣಿಕಂಠ ಎಕ್ಸ್ಪ್ರೆಸ್ ಗಾಡಿ. ಅದ್ರ ಪಕ್ಕದಾಗ ಬಂತು ಗ್ರಾಮಾಂತರ ಸಾರಿಗೆ ಒಂದು ಬಂತು ನೋಡಿ ಇವಾಗ. ಭದ್ರಾವತಿ ಕರಕುಚ್ಚಿ ಇಲ್ಲಿರೋ ಗಾಡಿ, ಭದ್ರಾವತಿ ಕರಕುಚ್ಚಿ MC ಹಳ್ಳಿ ವಯ ನೋಡಿ ಜಸ್ಟ್ ಬಂದಿರೋ ಗಾಡಿ. ಭದ್ರಾವತಿ ಶಿವಮೊಗ್ಗ ಭಾಗ ಭದ್ರಾವತಿ ಡಿಪೋ ಭದ್ರಾವತಿ ಕರಕುಚ್ಚಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಭದ್ರಾವತಿ ಬೋವಿ ಕಾಲೋನಿ ಭದ್ರಾವತಿ ಡಿಪೋ ನೋಡಿ ಜಸ್ಟ್ ಬಂದಿರೋ ಗಾಡಿ ಭದ್ರಾವತಿ ಬೋವಿ ಕಾಲೋನಿ ಗಾಡಿ. ಇದು ಸಿಟಿ ಗಾಡಿ, ಭದ್ರಾವತಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಮತ್ತು ಇಲ್ಲೊಂದು ಜಸ್ಟ್ ಈಗ ವಾಯುವ್ಯ ಗಾಡಿ ಒಂದು ಬಂದಿದೆ. ಗಾಡಿ ಮೋಸ್ಟ್ಲಿ ಬೆಂಗಳೂರು ಇರ್ಬೇಕು ಅನ್ಕೊತೀನಿ.
ಎಸ್ ಫ್ರೆಂಡ್ಸ್, ಇದು yellapur Bengaluru ಗಾಡಿ ನೋಡಿ, ಆಪೋಸಿಟ್ ಗಾಡಿ ಅನ್ಕೊತೀನಿ. ಅದು ಇಲ್ಲ, ರೂಟ್ ಬೇರೆ, ಇದು ರೂಟ್ ಬೇರೆ, ಅದು ರೂಟ್ ಬೇರೆ ಗಾಡಿ. yellapur, Sagara, Arsikere, Tiptur, Shivamogga, Bengaluru. Mostly yellapur, Sirsi, Siddapur, Sagara, Shivamogga, Bhadravati, Kadur, Arsikere, Tiptur, Shivamogga, Bengaluru ಗಾಡಿ ನೋಡಿ. yellapur depot. ಇದು ಗಾಡಿ ರೂಟ್ ಬೇರೆ, ಅದು ಗಾಡಿ ರೂಟ್ ಬೇರೆ, ಎರಡು ಬೇರೆ ಬೇರೆ ರೂಟಲ್ಲಿ ಆಪರೇಟ್ ಆಗ್ತದೆ ನೋಡಿ ಫ್ರೆಂಡ್ಸ್. ಎರಡು ಗಾಡಿ yellapur Bengaluru ಹೋಗ್ತಾರೆ ಗಾಡಿ. yellapur Bengaluru ಗಾಡಿ ಹೋಗ್ತಾರೆ. ಅಲ್ಲಿ yellapur Bengaluru ಅದು ಬೇರೆ ಗಾಡಿ, yellapur ಅಂದರೆ ಅದು ಬೆಂಗಳೂರು yellapur ಗಾಡಿ ರೂಟ್ ಬೇರೆ ನೋಡಿ. ಇಲ್ಲೊಂದು ಗಾಡಿ ಬರ್ತಾ ಇದೆ ಇವಾಗ Tiruvannamalai Shivamogga ಗಾಡಿ ನೋಡಿ. Tiruvannamalaiಯಿಂದ ಬರ್ತಾ ಇದೆ ಗಾಡಿ ಇವಾಗ. Tiruvannamalai, Krishnagiri, Bengaluru, Shivamogga, Bhadravati, Shivamogga. Bhadravati ಡಿಪೋಯಿಂದ ಆಪರೇಟ್ ಆಯ್ತು ನೋಡಿ ಗಾಡಿ ಬಂದಿರೋ ಗಾಡಿ ನೋಡಿ ಫ್ರೆಂಡ್ಸ್. Tiruvannamalai, Krishnagiri, Hosur, Bengaluru, Tumakuru, Gubbi, Tiptur, Kadur, Arsikere, Bhadravati, Shivamogga. Tiruvannamalai Shivamogga ಗಾಡಿ ನೋಡಿ. ಭದ್ರಾವತಿ ಡಿಪೋ BS6 ಗಾಡಿ ನೋಡಿ. MX body ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಅದು. ಫ್ರೆಂಡ್ಸ್, ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಹೊಸದುರ್ಗ ಗಾಡಿ ನೋಡಿ, ವಯಾ ಅಂಜಂಪುರ ತರೀಕೆರೆ ಗಾಡಿ ಹೋಗ್ತಾರೆ ಗಾಡಿ. ಹೊಸದುರ್ಗ ಗಾಡಿ ಬಂದು ಆಪರೇಟ್ ಆಗ್ತಾರೆ ಗಾಡಿ. ಅದಾಗಿಂದ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಕುಕ್ನೂರು ಧರ್ಮಸ್ಥಳ ಗಾಡಿ ನೋಡಿ. ಜಸ್ಟ್ ಬರ್ತಾರೆ ಗಾಡಿ ಕುಕ್ನೂರು ಧರ್ಮಸ್ಥಳ, ಕುಕ್ನೂರು ಡಿಪೋ ಆಪರೇಟ್ ಆಗುತ್ತೆ ಗಾಡಿ.
ಅಯ್ಯ ಬಿಡ ಹೋಗ್ತಾರೆ.
ಕುಕ್ನೂರು ಧರ್ಮಸ್ಥಳ ವಯಾ ಬನ್ನಿಕೊಪ್ಪ, ಮುಂಡ್ರಿಗಿ, ಹಡಗಲಿ, ಹರಪನಹಳ್ಳಿ, ಹರಿಹರ, ಚಿಕ್ಕಮಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ. ಕುಕ್ನೂರು ಧರ್ಮಸ್ಥಳ ಗಾಡಿ BS6 ಗಾಡಿ ನೋಡಿ, ಫ್ರಂಟ್ ಡೋರ್ ಗಾಡಿ. ಜಸ್ಟ್ ಈಗ ಬಂದಿರೋ ಟೈಮ್ ಬಂದ್ಬಿಟ್ಟು ಇವಾಗ 4 ಗಂಟೆ 7 ನಿಮಿಷ ಟೈಮ್ ಆಗಿದೆ. ಈ ಟೈಮಲ್ಲಿ ಬಂದಿರೋ ಗಾಡಿ ಕುಕ್ನೂರು ಧರ್ಮಸ್ಥಳ ವಯಾ ಬನ್ನಿಕೊಪ್ಪ, ಮುಂಡ್ರಿಗಿ, ಹಡಗಲಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ ಈಗ ಬಂದಿರೋ ಗಾಡಿ ಇದು. ಇಷ್ಟು ಎರಡು ಗಾಡಿ ಬಿಟ್ಟರೆ ಬೇರೆ ಯಾವ ಗಾಡಿ ಇಲ್ಲ. ಒಂದು ನಾರ್ಮಲ್ ಗಾಡಿ ಒಂದಿದೆ, ಭದ್ರಾವತಿ ಬೋವಿ ಕಾಲೋನಿ ಅಂತೇಳಿ. ಅದಾಗಿಂದ ಅಲ್ಲಿ ಒಂದು ಸಿಟಿ ಬಸ್ ನಿಂತಿದೆ. ಮೂರು ಗಾಡಿ ಹೊಸದು ಹರಿಹರ ಇದು ಭದ್ರಾವತಿ ಬಸ್ ನಿಲ್ದಾಣ ಇರೋದು. ಮೂರು ಬಸ್ ಬಿಟ್ಟರೆ ಬೇರೆ ಬಸ್ಗಳು ಇಲ್ಲ ನೋಡಿ ಇವಾಗ ಪ್ರೆಸೆಂಟಾಗಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತು ನಮ್ಮ ನಿಮ್ಮ ಭೇಟಿ ನಂಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಂತ ಹೇಳ್ತಾ ಈ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you so much.